ಸ್ಯಾರಿಗೆ ಡೈರೆಕ್ಟಾಗಿ ಬೇಬಿ ಕುಚ್ಚನ್ನ ಹಾಕೋದ್ರ ಬದಲಾಗಿ ಈ ಒಂದು ರೀತಿಯಲ್ಲಿ ನೀವು ಕುಚ್ಚನ್ನ ಹಾಕಿದ್ರೆ ನಿಮ್ಮ ಸ್ಯಾರಿನೂ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನೊಂದಷ್ಟು ದೂರ ಹಾಕಿದ್ದೀನಿ. ಇನ್ನು ನೆಕ್ಸ್ಟ್ ಕಂಟಿನ್ಯೂಷನ್ ನಾನು ಯಾವ ರೀತಿ ಹಾಕಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ನಿಡಲ್ ನಂಬರ್ ನೈನ್ನ ತೊಗೊಂಡಿದ್ದೀನಿ. ಅದು zero point eight five M M ಆಗಿರುತ್ತೆ. ಇದು ಟುಲಿಪ್ ಕಂಪ್ನಿದು. ನಾನು ಯಾವುದೇ ಕ್ರೋಶಾ ವರ್ಕ್ ಮಾಡಬೇಕಾದ್ರೂ ನಾನು ಇದೊಂದೇ ನೀಡಲ್ನ ಬಳಸ್ತೀನಿ. ಇದರಲ್ಲಿ ಸ್ಮಾಲ್ ಬೀಡ್ಗಳು ಎಲ್ಲನೂ ಈಸಿಯಾಗಿ ಇದ್ರ ಒಳಗಡೆ ಪಾಸ್ ಆಗುತ್ತೆ. ಸೊ ಅದರಿಂದ ಈ ಒಂದು ಡಿಸೈನ್ಗೆ ನಾನು ಆರು ಎಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಬುಕ್ಕಿಗೆ ಅದನ್ನು ರೋಲ್ ಮಾಡಿ ಇಟ್ಕೊಂಡಿದ್ದೀನಿ.
ಜಸ್ಟ್ ನಿಮಗೆ ಒಂದು ಚೈನ್ ಸ್ಟಿಚ್ಚು ಲಾಕು ಹಾಕೋದು ಗೊತ್ತಿದ್ದರೆ ಈ ಒಂದು ಡಿಸೈನ್ನ ಆರಾಮಾಗಿ ಮಾಡ್ಕೊಬೋದು. ನೋಡಿ ಇಲ್ಲಿ ಇವಾಗ ಫಸ್ಟು ಮಾಮೂಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೋತೀವಲ್ಲ, ಆ ರೀತಿ ಲಾಕ್ ಮಾಡಿಕೊಂಡು ಸ್ಟಾರ್ಟಿಂಗು ಯಾವ ಯಾವುದೇ ಡಿಸೈನ್ ಆದರೂ ಎರಡು ಲಾಕ್ನ ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ. ಅದಾದಮೇಲೆ ಚೈನ್ ಸ್ಟಿಚ್ ಚೈನ್ ಹಾಕ್ಕೊಬೇಕಾಗತ್ತೆ, ನಾಲ್ಕು ಚೈನು. ಈಗ ಒಂದು, ಎರಡು, ಮೂರು, ಹಾಗೆ ನಾಲ್ಕು. ಸ್ವಲ್ಪ ಹತ್ತತ್ರನೇ ಹಾಕ್ಕೊಳ್ಳಿ. ನಾಲ್ಕು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀಟಾಗಿ ನೋಡಿ ಲಾಕ್ನ ಮಾಡ್ಕೊಬೇಕು, ಅಥವಾ ಸಿಂಗಲ್ ಕ್ರೋಶೆ ಬಟ್ಟೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಬೇಕು. ತಿರ್ಗಾ ಅದ್ರ ಪಕ್ಕದಲ್ಲಿ ಮತ್ತೆ ಬಟ್ಟೆಗೆ ಇನ್ನೂ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ತಿರ್ಗಾ ಮತ್ತೆ one two three four chains ಹಾಕ್ಕೊಂಡು ಮತ್ತೆ ಎಲ್ಲಿ ಬರುತ್ತೋ ಅಲ್ಲಿಗೆ ಬಟ್ಟೆಗೆ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ನೀವು ಎಲ್ಲಿ ಬರುತ್ತೋ ಅಲ್ಲಿಗೆ ಮಾಡ್ಕೊಬೇಕು. ಸ್ವಲ್ಪ ಜಾಸ್ತಿ ಅನ್ನೋ ಥರನೋ ಅಥವಾ ಟೈಟಾಗಿ ಇಟ್ಕೊಂಡು ಎಳ್ಕೊಂಡ್ರೂ ಚೆನ್ನಾಗಿರಲ್ಲ. ಸೊ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೀಟಾಗಿ ಲಾಕ್ನ ಮಾಡ್ಕೊಳ್ಳಿ. ಟೂ ತ್ರೀ ಫೋರ್. ಈ ಜಡೆಗಳು ನಾವೇನು ಹಾಕ್ತೀವಿ ಎಲ್ಲ ಒಂದೇ ಸೈಜ್ ಇರಬೇಕು. ಒಂದು ದೊಡ್ಡದು ಒಂದು ಚಿಕ್ಕದು ಆ ರೀತಿ ಬರೋ ಥರ ಮಾಡಬೇಡಿ. ನೀವು ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ತಿದ್ದೀರಾ ಅಂದರೆ ಫೈವ್ ಜಡೆ ಹಾಕ್ಕೊಳ್ಳಿ. ನೀವು ನಾರ್ಮಲಾಗಿ ಹಾಕ್ತಿದ್ದೀರಾ ಅಂತ ಅಂದರೆ ಫೋರ್ ಹಾಕ್ಕೊಳ್ಳಿ ಸಾಕು.
ಮತ್ತು ನಾನಿಲ್ಲಿ ನಾಲ್ಕು ಚೈನ್ ಹಾಕಿ ಲಾಕ್ ಹಾಕಿದ್ಮೇಲೆ ಮತ್ತೆ ಇನ್ನೂ ಒಂದು ಲಾಕ್ ಹಾಕಿ ಆ ನಂತರ ನಾನು ನಾಲ್ಕು ಚೈನ್ನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅದೇ ರೀತಿ ಮಾಡಿ
ನೋಡಿ ಈ ರೀತಿ ಫುಲ್ ಸ್ಯಾರಿಗೂ ನಾನು ಇದೇ ಥರ ಹಾಕಿದ್ದೀವಿ. ನೀವು ಬೀಡ್ಸ್ ಹಾಕದೆ ಬರೀ ಇದೇ ರೀತಿ ನಾಲ್ಕು ನಾಲ್ಕು ಚೈನ್ನ ಹಾಕ್ಕೊಂಡು ಹಾಕ್ಕೊಂಡು ಹೋಗ್ತಿದ್ದೀರಾ. ಆಮೇಲೆ ಆಲ್ಟರ್ನೇಟಿವ್ ಚೈನ್ಸ್ಗೆ ನೀವು ಕುಚ್ಚುಗಳನ್ನ ಕಟ್ಕೊತಿದ್ದೀರಾ ಅಂದರೆ ಸ್ಯಾರಿ ಯಾವ ಕಲರ್ ಇರುತ್ತೋ ಅದೇ ಕಲರ್ನೇ ತೊಗೊಬೇಕು. ನೀವು ಬೇರೆ ಕಲರ್ ತೊಗೊಳಕ್ಕೆ ಹೋಗಬೇಡಿ, ಆವಾಗ ಆ ಥರ ಚೆನ್ನಾಗಿ ಆಡಾಗಿ ಕಾಣಿಸುತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ ಅದು. ಸೊ ಅದರಿಂದ ಇದೇ ರೀತಿ ಫುಲ್ ಸ್ಯಾರಿಗೂ ನೀವು ಮಾಡ್ಕೊಬೇಕಾಗತ್ತೆ. ನೋಡಿ ಕುಚ್ಚೆಲ್ಲ ಹಾಕಿದ್ಮೇಲೆ ಫೈನಲಾಗಿ ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬರೀ ಕ್ರೋಶ ವರ್ಕ್ ಬರೀ ಕ್ರೋಶ ವರ್ಕು ಇಷ್ಟ ಇಲ್ಲ ನಮಗೆ, ಬೀಡು ಇಷ್ಟ ಇಲ್ಲ, ಬರೀ ಬೇಬಿ ಕುಚ್ಚು ಸಾಕು ಸಿಂಪಲ್ಲಾಗಿ ಅಂತ ಅನ್ನೋರು ಈ ಒಂದು ಡಿಸೈನ್ನ ಆರಾಮಾಗಿ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಈ ಸ್ಯಾರಿ ಕಲರು ಅಷ್ಟೇ ಸಿಂಗಲ್ ಕಲರ್ ಇರೋದ್ರಿಂದ ಸಿಂಗಲ್ ಕಲರು ಮತ್ತು ಅಲ್ಲಲ್ಲಿ ಈ ರೀತಿ ಗೋಲ್ಡನ್ ಕಲರ್ದು ಬಾರ್ಡರ್ಗಳು ಬಂದಿದೆ ಅಷ್ಟೇ. ಸೊ ಅದರಿಂದ ನಾನೇನು ಮಾಡಿದ್ದೀನಿ, ಹೆಂಗಿದ್ರು ಗೋಲ್ಡನ್ ಕಲರ್ಗೆ ಗೋಲ್ಡನ್ ಕಲರ್ ಜರಿ ಥ್ರೆಡ್ಡಲ್ಲೇ ಅಲ್ವಾ ನಾವು ಕಟ್ಟಿರೋದು, ಅದರಿಂದ ಬರೀ ಇದೇ ಕಲರಲ್ಲೇ ನಾನು ಸ್ಯಾರಿ ಫುಲ್ಲು ಕಂಪ್ಲೀಟಾಗಿ ಈ ರೀತಿ ಕುಚ್ಚುಗಳನ್ನ ಹಾಕ್ಕೊಂಡಿದ್ದೀನಿ.
ತುಂಬ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ. ಎಲ್ಲ ನಾರ್ಮಲ್ ಸ್ಯಾರಿಗಳಿಗೂ ಅಷ್ಟೇ, ಒಂದು ಸಿಂಪಲ್ ಸ್ಯಾರಿಗಳಿಗೂ ಅಷ್ಟೇ ಆರಾಮಾಗಿ ಹಾಕ್ಕೊಬೋದು, ಬೇಗನೆ ಮುಗ್ದೋಗ್ಬಿಡುತ್ತೆ. ಕ್ರೋಶ ವರ್ಕ್ ಅಂತೂ ನಮಗೊಂದು twenty minutes, fifteen to twenty ಮಿನಿಟ್ಸಲ್ಲಿ crochet work ಮುಗ್ದೋಗ್ಬಿಡುತ್ತೆ. ಇನ್ನೇನಿದ್ರು ಈ ಕುಚ್ಚಿಗೆ ಒಂದು ಟ್ವೆಂಟಿ ಫೈಯಿಂದ ತರ್ಟಿ ಮಿನಿಟ್ಸ್ ಆದರೂ ಬೇಕು. ಕುಚ್ಚು ಕುತ್ಕೊಂಡು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅಷ್ಟೊತ್ತಾದರೂ ಬೇಕಾಗುತ್ತೆ. ಬಟ್ ಇನ್ನೂ ಚೆನ್ನಾಗಿ ಬೇಗ ಹಾಕಿ ಹಾಕಿ ರೂಢಿ ಇರೋರಿಗೆ ಇನ್ನೂ ಬೇಗನೆ ಆಗಿಬಿಡತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮಗೇನಾದರೂ ಇದಿದೆಯಾ? ಮತ್ತು ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದ್ರೂ ಸಹ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಒಂದು ಕಾಂಟ್ರಾಸ್ಟ್ ಕಲರ್ ಏನೂ ಹಾಕಲಿಲ್ಲ, ಜಸ್ಟ್ ಸಿಂಗಲ್ ಕಲರಲ್ಲೇ ಹಾಕಿದೆ. ಬಟ್ ನೀವು ಕಾಂಟ್ರಾಸ್ಟ್ ಕಲರಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಂಟ್ರಾಸ್ಟ್ ಕಲರ್ ಅಥವಾ ಸ್ಯಾರೀಲಿ ಏನಾದ್ರು ಡಬಲ್ ಕಲರ್ ಇದ್ದರೆ ಆ ಡಬಲ್ ಕಲರೆಲ್ಲ ಹಾಕ್ಕೊಂಡ್ರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.